ನಮಸ್ಕಾರ ವೀಕ್ಷಕರೇ, ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಏಳು ಜನ ಇದ್ದ ಮಹ ಒಂದು ಮಹಿಳೆಯರಿಗೆ, ಒಂದು ಕುಟುಂಬದವರಿಗೆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಹಣ ಆದ್ರೂ ನಿಮಗೆ ಜಮಾ ಆಗ್ತಕ್ಕಂಥದ್ದು. ಸೊ ಬಹಳಷ್ಟು ದಿನ ಆಯ್ತು ವೇಟ್ ಮಾಡ್ತಾ ಇದ್ರಿ, ಒಂದು ಕಂತಿನ ಹಣ ಜಮಾ ಆದ್ರೆ ಇನ್ನೊಂದು ಕಂತಿನ ಹಣ ಪೆಂಡಿಂಗ್ ಉಳಿತಾ ಇರುವಂತದ್ದು ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ. ಸರಿಯಾದ ಒಂದು ಕಂತಿನ ಹಣವನ್ನ ಜಮಾ ಮಾಡ್ತಾ ಇಲ್ಲ, ಈ ತಿಂಗಳದ ಹಣ ಜಮಾ ಆದ್ರೆ ಮುಂದಿನ ತಿಂಗಳ ಜಮಾ ಆಗ್ತಾ ಇಲ್ಲ. ಸೊ ಈ ರೀತಿ ಬಹಳಷ್ಟು ಕಡೆ ಆಗ್ತಾ ಇರುವಂತದ್ದು. ಬಹಳಷ್ಟು ಜನರದ್ದು ಒಂದು ಡಿ ಬಿ ಟಿ ಆಪ್ ಅನ್ನ ಚೆಕ್ ಮಾಡಿದ ತಕ್ಷಣ ಸೊ ಗೊತ್ತಾಗ್ತಾ ಇದೆ ಡೈರೆಕ್ಟ್ ಆಗಿನೇ ನಮಗೆ ಈ ಒಂದು ತಿಂಗಳ ಹಣ ಜಮಾ ಆಗಿದೆ, ಇನ್ನೊಂದು ತಿಂಗಳದ ಪೆಂಡಿಂಗ್ ಉಳಿದಿದೆ, ಯಾವ ತಿಂಗಳದ ಹಣ ಜಮಾ ಆಗಿದೆ ಅನ್ನುವಂಥದ್ದೇ ಸರಿಯಾಗಿ ನಮಗೆ ತಿಳಿತಾ ಇಲ್ಲ ಅನ್ನುವಂಥದ್ದು ನಿಮ್ ಕ್ವಶನ್ಸ್ ಗಳು ಬಹಳಷ್ಟು ಜನರದ್ದು ಆಗ್ತಾ ಇದೆ. ಸದ್ಯಕ್ಕೆ ನಿಮಗೆ ಈ ಒಂದು ಎರಡು ತಿಂಗಳ ಹಣ ಆದ್ರೂ ಜಮಾ ಆಗ್ತಾ ಇರುವಂತದ್ದು, ಡಿಸೆಂಬರ್ ಮತ್ತು ಜನವರಿ ತಿಂಗಳ ಹಣ ಕೂಡ ಬಿಡುಗಡೆ ಆಗ್ತಾ ಇರುವಂತದ್ದು. ಸೊ ಏಳು ಜನ ಇದ್ದ ಮನೆಗೆ ಇಲ್ಲಿ ಟೋಟಲಿ ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಹಣ ಆದ್ರೂ ಜಮಾ ಆಗತ್ತೆ. ಯಾಕೆ ಹೇಳಿ? ಸೊ ಈಗ ನೋಡಿ, ಏಳು ಜನರದ ಇಂಟು ನೀವು ಒಂದೂರ ಎಪ್ಪತ್ತು ರೂಪಾಯಿ ಮಾಡಿದ್ರೆ ಒಂದು ಸಾವಿರದ ಒಂದೂರ ತೊಂಬತ್ತು ರೂಪಾಯಿ ಆಗತ್ತೆ. ಅದೇ ರೀತಿ ಇಂಟು ಟೂ ಎರಡು ತಿಂಗಳದ ಮಾಡ್ಬೇಕಲ್ವಾ? ಸೊ ಟೋಟಲಿ ಎರಡು ಸಾವಿರದ ಮೂರ್ನೂರ ಎಂಬತ್ತು ರೂಪಾಯಿ ಹಣ ಆದ್ರೂ ನಿಮ್ಮ ಖಾತೆಗಳಿಗೆ ಬರ್ತಕ್ಕಂಥದ್ದು. ಸೊ ಯಾರು ಐದು ಜನ ಹೊಂದಿದ್ದೀರಿ, ಸೊ ನಿಮ್ಮ ಮನೆಯ ಆಧಾರದ ಮೇಲೆ ಎಂಟ್ನೂರ ಐವತ್ತು ರೂಪಾಯಿದಂತೆ, ಸೊ ಟೋಟಲಿ ಒಂದು ಸಾವಿರದ ಏಳ್ನೂರು ರೂಪಾಯಿ ಹಣ ನಿಮ್ಮ ಖಾತೆಗೆ ಜಮಾ ಆಗತ್ತೆ. ಈ ರೀತಿ ನಿಮಗೆ ನಿಮ್ಮ ಮನೆಯ ಸದಸ್ಯರ ಆಧಾರದ ಮೇಲೆ ಹಣ ಜಮಾ ಆಗ್ತಕ್ಕಂಥದ್ದು. ಸೊ ಹಾಗಾದ್ರೆ ಬನ್ನಿ, ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ಯಾವ ಯಾವ ತಿಂಗಳ ಹಣ ಜಮಾ ಆಗ್ತಾ ಇದೆ, ಯಾವ ಯಾವ ಒಂದು ಜಿಲ್ಲೆಗಳಿಗೆ ಜಮಾ ಆಗ್ತಾ ಇದೆ, ಸೊ ಎಲ್ಲನೂ ಕೂಡ ನಾವು ಒಂದೊಂದಾಗಿ ಚರ್ಚೆ ಮಾಡೋಣ. ಸೊ ಈಗಾಗಲೇ ನಮಗೆ ಹಣ ಕೊಡದ ಬದಲಾಗಿ ಒಂದು ಪದಾರ್ಥಗಳನ್ನ ಕೊಡಿ ಅಂತ ಹೇಳ್ಬಿಟ್ಟು ಮಹಿಳೆಯರು ಕೂಡ ಒಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಯಾಕಂದ್ರೆ ಹಣ ಸರಿಯಾಗಿ ಜಮಾ ಆಗ್ತಾ ಇಲ್ಲ. ಸೊ ಈ ಒಂದು ಕಾರಣಕ್ಕಾಗಿ ನಮಗೆ ಹಣನೇ ಕೊಡಬೇಡಿ, ನಮಗೆ ಈ ಒಂದು ಪದಾರ್ಥಗಳನ್ನ ಕೊಡಿ ಅಂತ ಹೇಳ್ಬಿಟ್ಟು ಬೇಡಿಕೆಗಳನ್ನ ಇಲ್ಲಿ ಮಹಿಳೆಯರು ಇಟ್ಟಿದ್ರು. ಸೊ ಅದ್ರ ಬಗ್ಗೆನೂ ಕೂಡ ವಿವರಣೆ ತಿಳ್ಕೊಳ್ಳೋಣ. ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಮುಖಾಂತರ ಮುಖ್ಯವಾಗಿ ಆಲ್ ಅಂತ ಸೆಟ್ ಮಾಡಿದ್ರೆ ಪ್ರತಿಯೊಂದು ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ತಲುಪ ತಲುಪತ್ತೆ. ಈಗ ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡೋಣ. ವೀಕ್ಷಕರೇ, ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ನೀವು ಈಗಾಗಲೇ ಅಕ್ಕಿ ಹಣವನ್ನ ಪಡಿತಾ ಇದ್ದೀರಿ. ಸೊ ಮತ್ತೆ ಮಧ್ಯದಲ್ಲಿ ಸ್ಟಾಪ್ ಮಾಡಿ ಮತ್ತೆ ಅಕ್ಕಿಯನ್ನ ಕೊಡ್ತೇವೆ ಅಂತ ಹೇಳಿದ್ರು, ಅಥವಾ ನಾವು ಪದಾರ್ಥಗಳನ್ನ ಕೊಡ್ತೀವಿ. ಸುಮಾರು ನೈಂಟಿ ತ್ರೀ ಪರ್ಸೆಂಟ್ ಫಲಾನುಭವಿಗಳು ಅಂದ್ರೆ ಮಹಿಳೆಯರು ನಮಗ್ ಪದಾರ್ಥಗಳನ್ನ ಕೊಡಿ ಅಂತ ಹೇಳ್ಬಿಟ್ಟು ಬೇಡಿಕೆಗಳನ್ನ ಇಟ್ಟಿದ್ರು. ಸೊ ಕೆ ಎಚ್ ಮುನಿಯಪ್ಪನವರು ಅದ್ರ ಬಗ್ಗೆ ವಿಚಾರಣೆ ನಡೆಸಿ ಆ ಮತ್ತೆ ಕೇಂದ್ರ ಸಚಿವರ ವಿತ್ತ ಸಚಿವರ ಹತ್ರ ಕೂಡ ಮಾತನಾಡಿದ್ರು. ಸೊ ಅಲ್ಲಿ ಕೂಡ ಚರ್ಚೆ ಮಾಡಿದ ತಕ್ಷಣ ಶಿವರಾಜ್ ಸಿಂಗ್ ಚೌಹಾಣ್ ಅವ್ರ ಹತ್ರ, ಸೊ ಅಲ್ಲಿ ಅವ್ರು ಏನ್ ಹೇಳಿದ್ರು, ಇಪ್ಪತ್ತೊಂಬತ್ತು ರೂಪಾಯಿ ಕೆಜಿ ಆಗಿ ನಾವು ಅಕ್ಕಿಯನ್ನ ಕೊಡ್ತೇವೆ. ಸೊ ಪ್ರತಿಯೊಬ್ಬ ರಾಜ್ಯರಿಗೂ ರಾಜ್ಯಕ್ಕೂ ಕೂಡ ನಾವು ಇಪ್ಪತ್ತೊಂಬತ್ತು ರೂಪಾಯಿ ಕೆಜಿ ಆಗಿ ಅಕ್ಕಿಯನ್ನ ಕೊಡ್ತಾ ಇದೀವಿ. ಸೊ ನೀವು ಬೇಕಾದ್ರೆ ತೆಗೆದುಕೊಳ್ಬಹುದು ಅಂತ ಹೇಳಿದ್ರು. ಸೊ ಅಷ್ಟಾದ್ಮೇಲೆ ಪದಾರ್ಥಗಳನ್ನ ಕೊಡ್ತೇವೆ ಅಂತ ಹೇಳ್ಬಿಟ್ಟು ಅದನ್ನ ಬೇಡ, ಪದಾರ್ಥಗಳನ್ನ ಕೊಡ್ತೇವೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕಲೆಕ್ಟ್ ಮಾಡ್ಕೊಂಡು ಸೊ ಟೋಟಲಿ ಬೇಳೆ, ಎಣ್ಣೆ, ಉಪ್ಪು ಮತ್ತೆ ಆ ಸಕ್ಕರೆಯನ್ನ ಕೊಡ್ಲಿಕ್ಕೆ ರೆಡಿ ಆದ್ರು. ಸೊ ಇಷ್ಟೆಲ್ಲ ಆದ್ಮೇಲೆ ಕೊನೆಯದಾಗಿ ಈ ಒಂದು ನಿರ್ಧಾರವನ್ನ ಸಚಿವ ಸಂಪುಟ ಸಭೆಯನ್ನ ನಡೆಸಿದ್ರಂತೆ. ಎಲ್ಲ ಸಚಿವರು ಕೂಡಿ ಒಂದು ಸಚಿವ ಸಂಪುಟ ಸಭೆಯನ್ನ ನಡೆಸ್ತಾರೆ. ಅಲ್ಲಿ ಸಿ ಎಂ ಅವರು ಕೂಡ ಇರ್ತಾರೆ, ಡಿ ಸಿ ಎಂ ಅವರು ಇರ್ತಾರೆ, ಎಲ್ಲ ಸಚಿವರು ಕೂಡ ಇರ್ತಾರೆ, ಕೆ ಎಚ್ ಮುನಿಯಪ್ಪನವರು ಅದರಲ್ಲಿ ಭಾಗಿ ಆಗಿರ್ತಾರೆ. ಸೊ ಅಂತದ್ರಲ್ಲಿ ಒಂದು ಈ ಒಂದು ನಿರ್ಧಾರವನ್ನ ಕೈಜಲ್ಲಿ ಕೊನೆಯದಾಗಿ ನಾವು ಹಣವನ್ನೇ ಕೊಡೋಣ, ಐದು ಕೆಜಿ ಅಕ್ಕಿ ಏನ್ ಕೇಂದ್ರ ಸರ್ಕಾರದಿಂದ ಬರುತ್ತೆ ಅದನ್ನ ಕೊಡ್ತಾ ಇದಾರೆ. ಈಗ ಇನ್ನು ಐದು ಕೆಜಿಯ ಬದಲಾಗಿ ನಾವು ಪದಾರ್ಥಗಳನ್ನ ಕೊಡ್ತೇವೆ ಅಂತ ಹೇಳ್ಬಿಟ್ಟು ಸೊ ಕೊನೆಯದಾಗಿ ಮತ್ತೆ ಹಣನೇ ಕೊಡ್ತಕ್ಕಂಥದ್ದು ಅಂತ ಹೇಳ್ಬಿಟ್ಟು ನಿರ್ಧಾರವನ್ನ ಮಾಡಿದ್ರು. ಸೊ ನೆಕ್ಸ್ಟ್ ಹಣವನ್ನ ಕೊಡ್ತಾ ಇದ್ರು. ಅದಾದ್ಮೇಲೆ ಎರಡರಿಂದ ಮೂರು ತಿಂಗಳ ಹಣವನ್ನ ಮಧ್ಯ ಮಧ್ಯದಲ್ಲಿ ಸರಿಯಾಗಿ ಹಾಕಿದ್ರು. ಈಗ ಮತ್ತೆ ಸರಿಯಾಗಿ ಹಣ ಜಮಾ ಆಗ್ತಾ ಇಲ್ಲ ಯಾರಿಗೂ ಕೂಡ. ಡಿ ಬಿ ಟಿ ಆಪ್ ಅನ್ನ ಬೇಕಾದ್ರೆ ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಅಲ್ಲಿ ಆ ಒಂದು ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ. ಡಿ ಬಿ ಟಿ ಆಪ್ ಅನ್ನ ಹೇಗೆ ಚೆಕ್ ಮಾಡ್ಕೊಳ್ಳೋದು, ಹೇಗೆ ಇನ್ಸ್ಟಾಲ್ ಮಾಡ್ಕೊಳ್ಳೋದು, ಹೇಗೆ ವರ್ಕ್ ಆಗತ್ತೆ ಅನ್ನುವಂಥದ್ದನ್ನ ಅಲ್ಲಿ ನೀವು ಚೆಕ್ ಮಾಡ್ಕೊಳ್ಬಹುದು. ಅಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ಯಾವ ಯಾವ ಕಂತಿನ ಹಣ ಜಮಾ ಆಗಿದೆ ಅನ್ನುವಂಥದ್ದನ್ನ ಅಲ್ಲೇ ನೀವು ತಿಳ್ಕೊಳ್ಬಹುದಾಗಿರತ್ತೆ. ಇದು ಬಹಳಷ್ಟು ಜನರು ಕೂಡ ಕಮೆಂಟ್ ಮಾಡಿದ್ರು, ಸರ್ ನಮಗೆ ಅನ್ನಭಾಗ್ಯ ಯೋಜನೆಯಲ್ಲಿ ಸರಿಯಾಗಿ ಹಣ ಜಮಾ ಆಗ್ತಾ ಇಲ್ಲ, ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ ಕಮೆಂಟ್ಸ್ ಗಳನ್ನ ಮಾಡಿದ್ರು. ಸೊ ಯಾಕೆ ಸರ್ಕಾರ ಈ ರೀತಿ ಮಾಡ್ತಾ ಇದೆ ಅನ್ನುವಂಥದ್ದು ನಮಗಂತೂ ಗೊತ್ತಿಲ್ಲ. ಆದ್ರೆ ಒಂದು ಕಂತಿನ ಹಣ ಜಮಾ ಮಾಡೋದು, ಒಂದು ಕಂತಿನ ಹಣ ಪೆಂಡಿಂಗ್ ಉಳಿಯೋದು ಅನ್ನಭಾಗ್ಯದಲ್ಲಿ ನಡೀತಾ ಇದೆ. ಈ ಕಡೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸರಿಯಾಗಿ ಇಲ್ಲಿವರೆಗೂ ಕೂಡ ಹಣ ಬಂದಿದೆ. ಇನ್ನು ಹದಿನಾರನೇ ಕಂತಿನ ಹಣ ಕೂಡ ಡಿಲೇ ಆಗ್ತಾ ಇದೆ. ಇದೊಂದು ಬಾಕಿ ಇದೆ. ಇದೊಂದು ಸರಿಯಾಗಿ ಹಣ ಹಾಕ್ತಿದ್ರೆ ನೆಕ್ಸ್ಟ್ ಕೂಡ ಹಾಕುತ್ತಾ ಸರಿಯಾಗಿ ಸರಿಯಾಗಿ ಜಮಾ ಮಾಡ್ತಾ ಹೋದ್ರೆ ಏನ್ ಪ್ರಾಬ್ಲಮ್ ಇಲ್ಲ. ಆದ್ರೆ ಮತ್ತಷ್ಟು ಡಿಲೇ ಮಾಡ್ತಕ್ಕಂಥದ್ದು. ನೀವು ಬಹಳಷ್ಟು ಜನ ಕಮೆಂಟ್ ಕೂಡ ಮಾಡಿದ್ರಿ, ಸರ್ಕಾರದ ಬಳಿ ಹಣ ಇಲ್ಲ, ದಿವಾಳಿ ಆಗಿದೆ, ಇನ್ ಎಲ್ಲಿಂದ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಅದ್ರ ಬಗ್ಗೆ ನಾವ್ ಏನ್ ಹೆಚ್ಚಿಗೆ ಮಾತಾಡಕ್ಕೆ ಇಷ್ಟಪಡೋದಿಲ್ಲ. ಯಾಕಂದ್ರೆ ಅವರು ನುಡಿದಂತೆ ನಡೆದೀವಿ ಅಂತ ಹೇಳ್ತಾ ಇದಾರೆ. ಸೊ ಅವರು ಮಾತು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಕೊಡ್ಲೇಬೇಕಾಗತ್ತೆ. ಈಗ ಸದ್ಯಕ್ಕೆ ಗೃಹಲಕ್ಷ್ಮಿ ಯೋಜನೆ ಬಹಳಷ್ಟು ಹೆಲ್ಪ್ಫುಲ್ ಇದೆ. ಸೊ ಎಲ್ಲರಿಗೂ ಕೂಡ ಹೆಲ್ಪ್ ಆಗ್ತಾ ಇದೆ. ಆದಷ್ಟು ಇದನ್ನ ಕೊಟ್ಟಿದ್ರೇನೆ ಒಳ್ಳೇದು ಅಂತ ಹೇಳ್ಬಿಟ್ಟು ಈಗ ಕೊಡ್ತಕ್ಕಂಥದ್ದು. ಸೊ ಮತ್ತೆ ಈಗ ಹದಿನಾರನೇ ಕಂತಿನಲ್ಲಿ ಸ್ಟಾಪ್ ಮಾಡಿದ್ರೆ ಮಹಿಳೆಯರಿಗೆ ಆಕ್ರೋಶ ವ್ಯಕ್ತಪಡಿಸೋದಂತೂ ನಿಜ. ಸೊ ಸದ್ಯಕ್ಕೆ ನಿಮ್ಗೆ ಹಣ ಜಮಾ ಮಾಡುವಂತಹ ಸಾಧ್ಯತೆ ಇದೆ. ವೇಟ್ ಮಾಡಿ ನೋಡೋಣ. ಇನ್ನೆರಡು ದಿನಗಳ ಕಾಲದಲ್ಲಿ ನಿಮಗೆ ಹದಿನಾರನೇ ಕಂತಿನ ಹಣ ಕೂಡ ಬರುತ್ತೆ. ಈ ಕಡೆ ಅನ್ನಭಾಗ್ಯದನ್ನು ಕೂಡ ಜಮಾ ಆಗ್ಲಿಕ್ಕೆ ಪ್ರಾರಂಭ ಮಾಡ್ತೇವೆ ಅಂತ ಹೇಳ್ಬಿಟ್ಟು ಕೆ ಎಚ್ ಮುನಿಯಪ್ಪನವರು ಅಪ್ಡೇಟ್ ಕೊಟ್ಟಿದ್ದಾರೆ. ಸೊ ನಿಮ್ಮ ಮನೆಯ ಸದಸ್ಯರ ಆಧಾರದ ಮೇಲೆ ಹಣ ಜಮಾ ಆಗುತ್ತೆ. ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಅದರಲ್ಲಿ ಯಾವ ಜಿಲ್ಲೆಗಳಿಗೆ ಮುಖ್ಯವಾಗಿ ಜಮಾ ಆಗುತ್ತಂದ್ರೆ ಕಲಬುರಗಿ ಆಗಿರ್ಲಿ, ಬೆಳಗಾವಿ ಆಗಿರ್ಲಿ, ಹಾಸನ, ಗದಗ, ಬಳ್ಳಾರಿ ಆಗಿರ್ಲಿ, ಚಿತ್ರದುರ್ಗ, ಚಿಕ್ಕಮಗಳೂರು, ಹಾಗೆ ಅದೇ ರೀತಿಯಾಗಿ ಶಿವಮೊಗ್ಗ ಜಿಲ್ಲೆ ಆಗಿರ್ಲಿ, ಈ ಒಂದು ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಮುಖ್ಯವಾಗಿ ಮೊದಲನೇ ಹಂತದಲ್ಲಿ ಜಮಾ ಮಾಡಿ ಕ್ಲಿಯರ್ ಮಾಡುವವರಿದ್ದಾರೆ. ಸೊ ಅಷ್ಟಾದ್ಮೇಲೆ ಮತ್ತೆ ಮುಖ್ಯವಾಗಿ ಬೇರೆ ಬೇರೆ ಜಿಲ್ಲೆದವರಿಗೆ ಹಂತ ಹಂತವಾಗಿ ಜಮಾ ಮಾಡಿ ಕ್ಲಿಯರ್ ಮಾಡ್ತಾರೆ. ಸೊ ಇಷ್ಟು ಅಪ್ಡೇಟ್ಸ್ ಗಳನ್ನ ನಾನು ನಿಮ್ಗೆ ತಿಳಿಸ್ಕೊಡ್ಬೇಕಾಗಿತ್ತು, ತಿಳಿಸ್ಕೊಟ್ಟಿದ್ದೀನಿ. ಸೊ ಏನೇ ಕ್ವಶನ್ಸ್ ಕ್ವೆರೀಸ್ ಇದ್ರು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಇರುತ್ತೆ. ಸೊ ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ಡೆಫಿನೆಟ್ಲಿ ನಾನು ರಿಪ್ಲೈ ಮಾಡ್ತೀನಿ. ರಿಪ್ಲೈ ಮಾಡೋಕ್ಕಿಂತ ಮುಂಚೆ ನೀವು ನನಗೆ ಫಾಲೋ ಮಾಡಿರ್ಬೇಕು. ಸೊ ನಮ್ಮ Instagram ನ ಬಯೋದಲ್ಲಿ ಬಯೋದಲ್ಲಿ ಒಂದು ಗ್ರೂಪ್ ಇದೆ, ಅದಕ್ಕೆ ಜಾಯ್ನ್ ಆಗಿ ಪ್ರತಿನಿತ್ಯ ಬರುವಂತಹ ಎಲ್ಲ ವಿಡಿಯೋಸ್ಗಳ ಲಿಂಕು ಅಲ್ಲಿ ಸಿಗ್ತಾ ಇರುತ್ತೆ. ಅಲ್ಲಿಂದ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಳ್ಬಹುದು, ನೋಡ್ಕೊಳ್ಬಹುದು. ಸೊ ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಣ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.